ನಾನು ರೆಡಿ ಇದ್ದೆ. ನಾನು, ಗೌರಮ್ಮ ತಿಮ್ಮಯ್ಯ, ನಮ್ಮ ತಂದೆಯವರು. ಸರ್ವೆ ನಂಬರ್ ಒಂದರಲ್ಲಿ ಒಂದು ಎಕರೆ ಹತ್ತು ಕುಂಟೆಯಷ್ಟು ರಾಗಿ ಬೆಳೆದಿದ್ದೀನಿ. ಕೃಷಿ ಇಲಾಖೆಯವರು ಬಂದು ಮಣ್ಣು ಪರೀಕ್ಷೆ ಮಾಡಿ, ಆ ಮಣ್ಣು ಪರೀಕ್ಷೆ ತದನಂತರ ಆ ಆಧಾರದ ಮೇಲೆ ಅವರು ರಾಗಿ ಬೆಳೆಗಳನ್ನು ಒಂದಡಿ ಒಂದು ಕಾಲಡಿ ಫಸ್ಟು ಸಿ ಎನ್ ಹೇಳ್ಬೇಕಾ, ಕ್ಯಾಲ್ಸಿಯಂ ನೈಟ್ರೇಟ್ ಕೊಟ್ಟಿದ್ದರು ಫಸ್ಟ್. ಆ ಆಧಾರದ ಮೇಲೆ ನಾವು ರಾಗಿಯನ್ನು ಬೆಳೆದಿದ್ದೇವೆ. ಒಂದ್ಸಲ ಡಿ ಎ ಪಿ ಹಾಕಿದ್ದೇವೆ. ನೆಕ್ಸ್ಟು ಅದೇನು ಸರ್ ಅದು, nano urea, nano D A P ಅನ್ನು ಸಿಂಪಡಣೆ ಮಾಡಿ ಒಳ್ಳೆ ರಾಗಿ ಬೆಳೆಯನ್ನು ಒಳ್ಳೆ ಇಳುವರಿ ಬಂದಿದೆ. ಎಲ್ಲ ರೈತರು ಮಣ್ಣು ಪರೀಕ್ಷೆಯನ್ನು ಮಾಡಿಸಿ ತದನಂತರ ಬೆಳೆಗಳನ್ನು ನಾಟಿ ಮಾಡಿ, ಒಳ್ಳೆ ಇಳುವರಿ ಬರುತ್ತೆ. ಕೃಷಿ ಇಲಾಖೆ ಧನ್ಯವಾದಗಳು.